ಕಾರ್ಯಾಚರಣೆ ನಡೀತಲ್ಲ, ಅದರ ಒಂದು ಫುಟೇಜ್ ಅನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಮಕ್ಕನ ಆನೆನ ಸೆರೆ ಹಿಡಿತಾರೆ. ಆ ಒಂದು ಆನೆನ ಸೆರೆ ಹಿಡಿದು ನಂತರ ಕ್ರಾಲ್ಗೆ ಅಲ್ಲೇ ಹಾಕ್ತಾರೆ. ರೌಡಿ ರಂಗ ಇದ್ದಂತ ಕ್ರಾಲ್ ನಲ್ಲಿಯೇ ಇದೀಗ ಒಂದು ಮಕ್ಕನ ಆನೆಯು ಸಹ ಇರೋದು. 3 ತಿಂಗಳ ಕಾಲ ಕಂಪ್ಲೀಟ್ ಆಗಿ ಟ್ರೈನಿಂಗ್ ಅನ್ನ ಕೊಡ್ತಾರೆ. ಅಲ್ಲೇ Bannerghatta ದ ಮಾವುತರೆ ಟ್ರೈನಿಂಗ್ ಕೊಡೋದು. ಸೊ ಇದಕ್ಕೂ ಮುಂಚೆ ಸಾಕಷ್ಟು ಆನೆಗಳನ್ನ ಅಲ್ಲಿ ಪಳಗಿಸಿದ್ದಾರೆ. ಸೊ ಫ್ಯೂಚರ್ ನಲ್ಲಿ ಈ ಒಂದು ಮಕ್ಕನ ಆನೆಯನ್ನ ಒಂದು ಸಫಾರಿಯಲ್ಲಿ ನೋಡಬಹುದು, ಅಂದ್ರೆ Bannerghatta ದ ಸಫಾರಿಯಲ್ಲಿ. ಸೊ ಬೇರೆ ಬೇರೆ ಆನೆಗಳು ಇದೆ. ವನರಾಜ ಅಂತ ಕೂಡ ಒಂದು ಫೇಮಸ್ ಆನೆ ಇದೆ. ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಕೂಡ ಮಾಹಿತಿನ ತಿಳಿಸ್ಕೊಡ್ತೀವಿ. ಅದಕ್ಕೋಸ್ಕರ ಈಗ ಸದ್ಯಕ್ಕೆ ಮಕ್ಕನ ಆನೆನ ಅಂದ್ರೆ ತುಂಬಾನೇ ಕ್ಯಾಪ್ಚರಿಂಗ್ ಆಪರೇಷನ್ ಸಕ್ಸಸ್ ಆಗಿ ನಡೀತು. ಮತ್ತೆ ಈ ಒಂದು ಆನೆ ಕೂಡ ತುಂಬಾನೇ ಬಲಿಷ್ಠವಾಗಿತ್ತು ಮತ್ತೆ ತುಂಬಾನೇ ಕೋಪಿಷ್ಟ, ಸಾಕಷ್ಟು 2-3 ಜನರನ್ನ ಬಲಿ ಪಡೆದಿತ್ತು. ಅದಕ್ಕೋಸ್ಕರ ಆನೆನ ಹಿಡಿಬೇಕು ಅಂತ ಆರ್ಡರ್ ಬಂತು ನಿನ್ನೆ. ಅದೇ ರೀತಿ ಸುಮಾರು ಒಂದು 9 ಗಂಟೆಗೆ ಫಾರೆಸ್ಟ್ ಒಳಗಡೆ ಹೋಗ್ತಾರೆ. ಜೀಪ್ ನಲ್ಲಿ ಹೋಗಿ ಒಂದು ಡಾಟನ್ನ ಮಾಡ್ತಾರೆ, ಆನೆಗಳ ಮೇಲೆ ಹೋಗ್ಲಿಲ್ಲ. ಯಾಕೆಂದ್ರೆ ಮಹೇಂದ್ರನ ನೋಡಿ ಒಂದು ಮಕ್ಕನ ಆನೆ ಓಡೋಯ್ತಂತೆ, ಮಹೇಂದ್ರ ಮತ್ತೆ Bhima ನನ್ನ ನೋಡಿ. ಸೊ ಹೀಗಾಗಿ ಚೇಸ್ ಮಾಡೋದು ಸ್ವಲ್ಪ ಕಷ್ಟ ಆಯ್ತು. ಸೊ ಹೀಗಾಗಿ ಜೀಪ್ ನಲ್ಲಿ ಹೋಗಿ ಡಾರ್ಟ್ ಅನ್ನ ಮಾಡ್ತಾರೆ. ನಂತರ ಹಗ್ಗ ಚೈನ್ ಎಲ್ಲವನ್ನೂ ಕೂಡ ಹಾಕೊಂಡು ಎಳ್ಕೊಂಡ್ ಬರ್ತಾರೆ ಸುಮಾರು ಒಂದು ಅರ್ಧ ಕಿಲೋಮೀಟರ್. ನಂತರ ಲಾರಿಯಿಂದ ಲಿಫ್ಟ್ ಮಾಡಿರ್ತಾರೆ. ನಂತರ ಈಗ ಕ್ರಾಲ್ಗೂ ಕೂಡ ಹಾಕಿ ಕಂಪ್ಲೀಟ್ ಆಗಿ ಈಗ ಟ್ರೈನಿಂಗ್ ಕೊಡೋಕೆ ಸಿದ್ಧವಾಗಿದೆ. ಸೊ ಇವತ್ತು ಅಥವಾ ನಾಳೆಯಿಂದ ಟ್ರೈನಿಂಗ್ ಪ್ರೊಸೆಸ್ ಕೂಡ ಅಲ್ಲಿದ್ದಂತ ಮಾವುತ ಕವಡಿಗಳು ಸ್ಟಾರ್ಟ್ ಮಾಡ್ಕೋತಾರೆ. ಅದು ತುಂಬಾನೇ ಒಳಗಡೆ ಇರುತ್ತೆ, ಯಾರನ್ನೂ ಕೂಡ ಬಿಡೋದಿಲ್ಲ. ಸೊ ಹೀಗಾಗಿ ಯಾರಂದ್ರೆ ಯಾರು ಕೂಡ ವಿಡಿಯೋ ಮಾಡೋಕ್ಕೂ ಆಗೋದಿಲ್ಲ. ಮಹೇಂದ್ರ ಒಂದು ಕ್ಯಾಪ್ಟನ್ ಆಗಿ ತುಂಬಾ ಚೆನ್ನಾಗಿ ನೇತೃತ್ವ ತಗೊಂಡು ಕಾರ್ಯಾಚರಣೆಯನ್ನ ಯಶಸ್ವಿಯಾಗಿ ಮುಗಿಸ್ಕೊಟ್ಟ. ಸೊ ಇವತ್ತು ಅಥವಾ ನಾಳೆ ರೆಸ್ಟ್ ಇರುತ್ತೆ. ಮತ್ತೆ ಇನ್ನೊಂದು ಆನೆನ ಹಿಡಿಬೇಕು ಅಂತ ಆರ್ಡರ್ ಇದೆ. ಆ ಒಂದು ಆನೆನೂ ಕೂಡ ಹಿಡಿದು ಅಲ್ಲಿಗೆ ಒಂದು ಕ್ಯಾಂಪ್ ನಲ್ಲಿ ಕ್ಲೋಸ್ ಮಾಡ್ತಾರೆ, ಕಾರ್ಯಾಚರಣೆ ಮುಗಿಸ್ತಾರೆ. ಸೊ ಅಭಿಮನ್ಯು ಬಂದಿಲ್ಲ. ಅಭಿಮನ್ಯು ಬದಲಿಗೆ ಮಹೇಂದ್ರನ ಕ್ಯಾಪ್ಟನ್ ಆಗಿ ತುಂಬಾ ಚೆನ್ನಾಗಿ ಕಾರ್ಯಾಚರಣೆ ಮುಂದುವರಿಸಿದ್ದಾನೆ. ನಿಜಕ್ಕೂ ಆಲ್ the best ಅಂತ ಮುಂದಿನ ದಿವಸಗಳಲ್ಲಿ ವಿಶ್.